ಮನೆಯಲ್ಲಿ ಯಾರು ಕನ್ಸ್ಟ್ರಕ್ಷನ್ ವರ್ಕು ಮಾಡೋರು ವಿಡಿಯೋ ಮಾಡ್ಕೊಬೇಕು ಅಂದರೆ ಈ ಥರ ಮಾಡ್ಬೋದು. ಮೇಲೆ ಈ ಥರ ಐತಲ್ಲ ಫ್ಲ್ಯಾಟ್
ಈ ಥರ ಕೆಲಸ ಮಾಡ್ಕೊಂಡು ಕೂತಿದ್ದಾರೆ.
ನೋಡಿ, ಈ ಥರ ಬೆಲ್ಟು ತಲೆಗೆ ಹಾಕ್ಕೊಂಡು ಮಾಡ್ತಾ ಇದ್ದೆ ಯಾವಾಗ್ಲೂ. ತಲೆ ಸಿಕ್ಕಾಪಟ್ಟೆ ನೋವು ಬಂದ್ಬಿಡ್ತದೆ
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ನೋಡಿ. ಈ ಬೆಲ್ಟ್ ಹಾಕ್ಕೊಂಡು ತಲೆಗೆ ಹಿಂಗೆ ಮಾಡ್ತಾ ಇದ್ದೆ, ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡ್ತದೆ ಈ ಥರ ಹಾಕ್ಕೊಂಡು ಮಾಡೋದು. ಏನು ಮಾಡೋದು, ಇದ್ರೊಳಗೆ ಸ್ಕೆಚ್ಚಲ್ಲಿ ಕೊಟ್ಟವ್ನಿ ಹೆಲ್ಮೆಟ್ಗೆ ಹಾಕ್ಕೊಬೋದು ಅಂತೇಳಿ ಕೊಟ್ಟವ್ನಿ ಇಲ್ಲಿ. ಅಮ್ಮ ಈ ಥರ ಹೆಲ್ಮೆಟ್ಗೆ ಹಾಕ ಅಂತೇಳಿ ಕೊಟ್ಟವ್ನೆ ನೋಡ್ರಿ, ಇಲ್ಲಿ ಕೊಟ್ಟವ್ರೆ ಪಿಕ್ಚರ್. ಆದರೆ ಏನು ಮಾಡೋದು, ನಮ್ಮ ಹೆಲ್ಮೆಟ್ ಮೇಲೆ ಈ ಥರ ಐತಲ್ಲ ಫ್ಲ್ಯಾಟ್, ಇದ್ರ ಮೇಲೆ ಹೆಂಗ್ ಕುಣ್ಸೋದು ನೋಡ್ರಿ. ನೋಡ್ರಿ ಹೆಂಗ್ ಕುತ್ಕೊಳೋದು. ಇದು ಫ್ಲ್ಯಾಟಾಗಿ ಒಂದು ಸ್ಟಿಕ್ಕರ್ ಕೊಟ್ಟವನೆ, ಅದಕ್ಕೆ ಇದನ್ನ ಅಂಟಿಸಿ ಇದಕ್ಕೆ ಇದನ್ನ ಅಂಟಿಸ್ಬೇಕಂತೆ. ಇಲ್ಲಿ ನೋಡ್ತಾ ಇಲ್ಲ. ಅದಕ್ಕೆ ನಾವು ಈ ಕನ್ಸ್ಟ್ರಕ್ಷನ್ ಫೀಲ್ಡಾಗೆ ಕೆಲವು ಜುಗಾಡ್ಗಳು ಮಾಡ್ತಾ ಇರ್ತೀವಿ, ದೇಶ ದೇಸಿ ಜುಗಾಡ್ಗಳು ಮಾಡ್ತಾ ಇರ್ತೀವಿ. ಟೈಲ್ಸ್ ಕೆಲಸ ಮಾಡೋದಲ್ಲ, ಎಲ್ಲ ನಾರ್ಮಲಾಗಿ ಒಂದೊಂದು ಏನಾದ್ರು ಒಂದೊಂದು ಪ್ಲ್ಯಾನ್ ಬೇರೆ ಥರ ಬರ್ತಾ ಇರ್ತದೆ. ಅದಕ್ಕೆ ಈ ಹೆಲ್ಮೆಟ್ನ ಏನು ಮಾಡ್ತೀನಿ ಅಂತ ಮಾಡ್ಬಿಟ್ಟು ನೋಡಿಸ್ತೀನಿ ನಿಮಗೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನೋಡಿ, ಮುಂದೆ ಹಾಕ್ಬಿಟ್ಟಿದ್ದೆ ಓಲು, ಈಗ ಎರಡು ಹಿಂದೆನೂ ಹಾಕಿದ್ದೀನಿ. ಸ್ಕ್ರೂ ಡ್ರೈವರ್ ಕಾಯಿಸ್ಕೊಂಡು ಇಕ್ಕಿದ್ದಿದ್ದು. ಇದಕ್ಕೆ
ನಾನು ಸತ್ತೋಯ್ತೀನಿ ಕಣಣ್ಣ.
ಏನು ಮಾಡ್ತೀನಿ ಅಂದರೆ, ನೀವು ಮನೆಯಲ್ಲಿ ಯಾರು ಕನ್ಸ್ಟ್ರಕ್ಷನ್ ವರ್ಕು ಮಾಡೋರು ವಿಡಿಯೋ ಮಾಡ್ಕೊಬೇಕು ಅಂದರೆ ಈ ಥರ ಮಾಡ್ಬೋದು ನೋಡಿ. ಈ ಥರ
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಈ ಥರ ಹಾಕ್ಬಿಟ್ಟು ಇದಿದೆಯಲ್ಲ, ಇದನ್ನು ತೆಗೆದು ಬಿಡ್ಬೇಕಿದು, ಆಗೋದಿಲ್ಲ ಇದು. ಆ್ಯಕ್ಚುಲಿ ನಮ್ಮ ಹತ್ರ ಚೆನ್ನಾಗಿರೋದೊಂದು ಹಳೇದೊಂದು ಹೆಲ್ಮೆಟ್ ಎರಡಿದ್ವು. ಇದು ಹಳೇದು ಎತ್ಕೊಂಡೆ ನಾನು, ಹೊಸದು ಬೇಡ ಅಂತೇಳಿ. ಹೊಸದು ಚೆನ್ನಾಗಿದೆ ಅದು. ಇದರಲ್ಲೆಲ್ಲ ಸ್ವಲ್ಪ ಸ್ಕ್ರಾಚು ಅದೆಲ್ಲ ಆಗಿದೆ ನೋಡಿ. ದೇಶಿ ಜುಗಾಡಿವೆಲ್ಲ ಅಂತೇಳಿ ಮಾಡ್ತಾ ಇದ್ದೀನಿ. ಪ್ರಾಬ್ಲಮ್ ಏನಿಲ್ಲ, ಹೆಲ್ಮೆಟ್ಟು ಯೂಸ್ ಆಗುತ್ತೆ. ಹಾಂ, ಇದೇ ಹಾಕಿಲ್ಲ ನೋಡಿ. ಈ ಥರ ಎಲ್ಲ ಮಾಡ್ತೀವಿ ವಿಡಿಯೋ.
ಇದೊಂದು ಬದುಕಿ.
ಈಗ ನಮಗೆ ವುಡನ್ ಟೈಲ್ಸ್ ಹಾಕೋದಕ್ಕೆ ಬೇಕು. ನಾರ್ಮಲಾಗಿ ಯಾವಾಗಲೂ ಎಲ್ಲ ಥರ ವೀಡಿಯೋ ಮಾಡಾಕ್ತಾ ಇದ್ದೆ. ಈಗ ವುಡನ್ ಟೈಲ್ಸ್ ಹಾಕೋದಕ್ಕೆ ನಮಗೆ ವಿಡಿಯೋ ಕ್ಯಾಮ್ರಾ ಬೇಕೇ ಬೇಕು. ಆ ಬೆಲ್ಟ್ ಹಾಕೊಂಡು ಹಿಂಗೆ ಬಗ್ಗಿದ್ರೆ ಬಿದ್ದೋತದೆ ಕ್ಯಾಮ್ರಾ, ಏನು ಮಾಡ್ತೀರಾ ನೋಡಿ. ದೇಶಿ ಜುಗಾಡ್ ಹೆಂಗಿದೆ ಹೆಂಗಿದೆ ಹೇಳಮ್ಮ. ನಾಲ್ಕು ಹಂಗೆ ಫೋಟೋ ಕ್ಲಿಕ್ ಮಾಡು,
ಚೆನ್ನಾಗೈತೆ. ಬೆಳಗ್ಗೆ ಬೆಳಗ್ಗೆನೆ ಮಾಡೋದು ಅಲ್ಲ, ಅದಕ್ಕೆ ಕೆಲಸ ಇಲ್ಲ ಅಂದ್ಬಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣನೇ ಈ ಥರ ಕೆಲಸ ಮಾಡ್ಕೊಂಡು ಕೂತಿದ್ದಾರೆ.
ಬಿಡು, ವಿಡಿಯೋ ಕಟ್ ಮಾಡು. ನಾರ್ಮಲ್ ಆಗಿ.